Hi friends, welcome to Shobha Ladies Fashion. Friends, ನಾವಿವತ್ತು ಚಿಕ್ಕಪೇಟೆ ಶಾಪಿಂಗ್ ಹೋಗ್ತಾ ಇದ್ದೀವಿ ಎಲ್ಲರೂ, ನಾನು ಮತ್ತು ನನ್ನ ಫ್ರೆಂಡ್ಸು ಎಲ್ಲ.
ಜಾಸ್ತಿ ಶಾಪಿಂಗ್ ಮಾಡ್ಕೊಂಡ್ ಬರ್ತಾರೆ ಇವಾಗ ಶೋಭಾಕ್ನು ಶೋಭಾ.
ಚಿಕ್ಕಪೇಟೆ ಶಾಪಿಂಗ್ ನಾವಿನ್ನ ಹದಿನೈದು ದಿನ ಬಿಟ್ಟು ಹೋಗೋಣ ಅಂದ್ಕೊಂಡ್ವಿ, ಅರ್ಜೆಂಟಾಗಿ ಹೋಗ್ತಾ ಇರೋದು ಅದು ನನ್ನಿಂದ.
ಜಾಸ್ತಿ ಏನೋ ಬೇಕಂತೆ ಅದಕ್ಕೆ.
ಹಾಂ, ನಾನು ಸ್ವಲ್ಪ ಅರ್ಜೆಂಟಾಗಿ ವರ್ಕ್ ಮಾಡೋದಕ್ಕೆ ಒಂದಷ್ಟು ಥ್ರೆಡ್ಸ್ ಎಲ್ಲ ಬೇಕಾಗಿದೆ, ಅದಕ್ಕೆ ಹೋಗ್ತಾ ಇರೋದು. ಪಾಪ ಅದಕ್ಕೆ ಅವರು ಕೂಡ ಬರ್ತಾವ್ರೆ. ಹಾಗೆ ನಮ್ಮ ಪೂಜಾ ಮತ್ತು ಪ್ರಿಯಾಂಕಾನು ಬರ್ತಾ ಇದ್ದಾರೆ.
ಫ್ರೆಂಡ್ಸ್, ನಾವೀಗ ಅವಿನಿ ರೋಡಲ್ಲಿದ್ದೀವಿ ನೋಡಿ, ಎಷ್ಟೊಂದು ರಶ್ ಇದೆ ಅಂದ್ಬಿಟ್ಟು. ಹಾಗೆ ಮಳೆ ಕೂಡ ಬರ್ತಾ ಇದೆ.
ಬನ್ರಿ ಬನ್ರಿ, ಬೇಗ ಹೋಗೋಣ. ಏಮಂಟ? ಹಾಂ ಫ್ರೆಂಡ್ಸ್, ಈಗ ನಾವು ಚಿಕ್ಕಪೇಟೆಯಿಂದ ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅಂತ ತೋರಿಸ್ತೀನಿ ಬನ್ನಿ. ಇಷ್ಟು ಶಾಪಿಂಗ್ ಮಾಡಿಬಿಟ್ಟಿದ್ದೀವಿ ಅಲ್ಲ ಪೂಜಾ? ನಮ್ಮ ಪೂಜಾ ರೆಡಿ ಆಗ್ತಾ ಇದ್ದಾಳೆ ನೋಡಿ. ಆವಾಗಲೇ ಪಾನಿಪುರಿ ತಿನ್ನೋವಾಗ ಮಾತಾಡೋದಕ್ಕೆ ಫುಲ್ ಟಯರ್ಡು, ಮಾತೇ ಬಂದಿಲ್ಲಲ್ಲ ಪೂಜಾ?
ಹ್ಞೂ, ಏನೋ ಅರ್ಜೆಂಟಲ್ಲಿದ್ವಿ.
ಅದಕ್ಕೆ ಈಗ ಅದಕ್ಕೆ ಈಗ ವೀಡಿಯೋ ಮಾಡ್ತಾಯಿದ್ದೀವಿ ಸಂಜೆ. ನೋಡಿ, ಟೈಮ್ ಬಂದು ಆರು ಗಂಟೆ ಆಯಿತು. ಈಗ ಪಾನಿಪುರಿ ತಿಂದಾಯಿತು. ಹಾಗೆ ಇವತ್ತು ಶಾಪಿಂಗ್ ಏನೇನು ಮಾಡ್ಕೊಂಡು ಬಂದಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಇಷ್ಟೊಂದು ಶಾಪಿಂಗ್ ಮಾಡಿಬಿಟ್ಟಿದ್ದೀವಿ ಗೊತ್ತಾ, ನೀವೇ ಆಶ್ಚರ್ಯ ಬಿಟ್ಬಿಡ್ತೀರಾ, ಅಷ್ಟೊಂದು ಶಾಪಿಂಗ್ ಮಾಡಿದ್ದೀವಿ ನಾವು.
ಎಷ್ಟೊತ್ತಿಗೆ ಹೋಗಿದ್ದು, ಎಷ್ಟೊತ್ತಿಗೆ ಬಂದ್ವಿ ನಾವು? ಅವ ಎಷ್ಟೊತ್ತಿಗೆ ಹೋಗಿದ್ದು, ಎಷ್ಟೊತ್ತಿಗೆ ಬಂದಿದ್ದವ?
ಹಾಂ, ನಾವು ಹೋಗಿದ್ದು ಹನ್ನೆರಡುವರೆಗೆ, ಬರೋ ಅಷ್ಟರಲ್ಲಿ ನಾಲ್ಕೂವರೆ. ಇವತ್ತಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀವಿ ನೋಡಿ. ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಜಿಗ್ಜಾಗ್ ವಯರ್, ಇದು ಜಿಗ್ಜಾಗ್ ಮಾಡೋದಕ್ಕೆ ಅಂತ ಖಾಲಿ ಆಗಿತ್ತು, ಅದಕ್ಕೆ ಇದು ತೊಗೊಂಡು ಬಂದಿದ್ದೀನಿ. ಇದು ಬಂದು ಇದು ನೋಡಿ, ಈ ಬ್ಲೌಸ್ಗೆ ಅಲ್ಲ, ಈ ಸ್ಯಾರಿ, ಈ ಬ್ಲೌಸ್ದು ಸ್ಯಾರಿಗೆ ಇದು ಬಾರ್ಡ್ರನ್ನ ಸ್ಟಿಚ್ ಮಾಡೋದಕ್ಕೆ. ಇದು ಧಾರೆ ಮುಹೂರ್ತಗೆ ಈಗೆಲ್ಲ ಟ್ರೆಂಡ್ ಆಗಿದೆಯಲ್ವಾ ಬಾರ್ಡ್ರನ್ನ ಸ್ಟಿಚ್ ಮಾಡಿಸ್ಕೊಳ್ಳೋದು, ಅದಕ್ಕೆ ಇದನ್ನು ತಗೊಂಡು ಬಂದಿದ್ದೀನಿ. ಮತ್ತು ನೋಡಿ, ಅಂಗಡಿಯಲ್ಲಿ ಕಟರ್ಸ್ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಕಟರ್ಸ್ನ ತಗೊಂಡೆ ಒಂದು ಶೀಟು. ಮತ್ತು ನೋಡಿ ಈ ಬೀಡ್ಸ್ ಬೇಕಾಗಿತ್ತು. ನೋಡಿ ಈ ಬ್ಲೌಸ್ಗೆ ಈ ಕ್ರೀಮ್ ಕಲರ್ ಬೀಡ್ಸ್ ಬೇಕಾಗಿತ್ತು, ಅದಕ್ಕೆ ತಗೊಂಡು ಬರೋಣ ಅಂತ ಹೋಗಿದ್ದೆ. ನಾವೊಂದು ನಾನು ಮೇಯ್ನಾಗಿ ಇದಕ್ಕೆ ಇದು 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 ಇವೆರಡೇ ಬೇಕಾಗಿದ್ದು, ಇವೆರಡಕ್ಕೋಸ್ಕರನೇ ನಾನು ಮಾರ್ಕೆಟ್ವರೆಗೂ ಹೋಗಿದ್ದು. ಅವೆರಡು ಇದ್ದಿದ್ದರೆ ಮಾರ್ಕೆಟ್ಗೆ ಹೋಗುವಷ್ಟು ಇರಲಿಲ್ಲ, ಆದರೆ ಏನು ಮಾಡೋದು. ಹಾಗೆ
ಬಂದಾಗ ಏನ್ ಮಾಡಕ್ಕಾಗಲ್ಲ.
ನೋಡಿ ಬರ್ತಾ ಹಂಗೆ ಅಲ್ಲಿವರೆಗೂ ಹೋಗಿದ್ವಲ್ಲ, ಮತ್ತು ಯಾಕೆ ವಾಪಸ್ ಬರೋದು ಅಂತೇಳಿ ರೋಸ್ ಹೂವು ಮತ್ತು ಚಾಮಂತಿ ಹೂವು ತೊಗೊಂಡು ಬಂದಿದ್ದೀನಿ ಮಾರ್ಕೆಟ್ಗೆ ಹೋಗ್ಬಿಟ್ಟು. ಇದೊಂದು ಕೆ ಜಿ, ಅದೊಂದು ಕೆ ಜಿ, ಬರೀ ಹಂಡ್ರೆಡ್ ರುಪೀಸ್ ಒಂದು ಕೆ ಜಿ. ಹಾಗೆ ಫಿಫ್ಟಿ ರುಪೀಸ್ದು ಕೂಡ ಇತ್ತು, ಅದು ಚೆನ್ನಾಗಿತ್ತು. ಆದರೆ ನಾನು ಈ ಈ ಕಡೆ ಕೊನೆಯಲ್ಲೇ ತೊಗೊಂಡು ಬಂದುಬಿಟ್ಟೆ, ಅದು
ಈ ಐಟಮ್ಸು ಬೇಕಾ?
ಕೊನೆಯಲ್ಲೇ ತೊಗೊಂಡು ಬಂದುಬಿಟ್ಟೆ, ಅದಕ್ಕೆ ನೂರು ರೂಪಾಯಿ. ಇನ್ನೂ ಸ್ವಲ್ಪ ಒಳಗಡೆ ಹೋಗಿದರೆ ಇನ್ನೂ ಫಿಫ್ಟಿ ರುಪೀಸ್ ಎಲ್ಲ ಇತ್ತು. ಆದರೆ ಇದು ಫ್ರೆಶ್ ಆಗಿದೆ ಹೂವು ನೋಡಿ. ಸ್ವಲ್ಪ ಹಳೇದು, ಸ್ವಲ್ಪ ಇದು ನೋಡಿ, ಇನ್ನು ಇವತ್ತೇ ಬಂದಿರತಕ್ಕಂಥದ್ದು ಇದು ಹೂವು, ತುಂಬ ಫ್ರೆಶ್ ಆಗಿತ್ತು, ಅದಕ್ಕೆ ನೂರು ರೂಪಾಯಿ.
ಮಾ ಮಾ
ಸ್ವಲ್ಪ ನಿನ್ನೆ ಮೊನ್ನೆ ಆ ಥರದ್ದು ಹೂವು ಎಲ್ಲನೂ ಐವತ್ತು ರೂಪಾಯಿ ಕೊಡ್ತಾರೆ K G.
I love you,
ನೋಡಿ ನನ್ನ ಮಗಳು I love you ಹೇಳ್ತಾ ಇದ್ದಾಳೆ.
I love you too ಹೇಳ್ಬೇಕು ಹೂವು ಇಸ್ಕೊಂಡು.
Okay, I love you too. ಹ್ಞೂ ತಗೋ ತಗೋ ಎತ್ತಿಕೋ.
ಎಲ್ಲ ಹೇಳ್ಕೊಂಡ್ಬಿಟ್ಟು ನಿಧಾನ.
ಹ್ಞೂ ಫ್ರೆಂಡ್ಸ್ ನೋಡಿ, ಈ ಎರಡು ಐಟಮ್ಗೆ ಹೋಗಿ ಇವತ್ತು ಮಾರ್ಕೆಟೆಲ್ಲ ಸುತ್ತಾಕೊಂಡು ಬರೋಷ್ಟರಲ್ಲಿ ಫುಲ್ ಟಯರ್ಡ್ ಫುಲ್ ಟಯರ್ಡ್ ಆಗಿಬಿಟ್ವಿ.
ಅಲ್ಲ ಗೈಸ್, ಸ್ಯಾರೀಸ್ ಏನಾದರೂ ಇಸ್ಕೊಬರಕ್ ಹೋದಾಗ ಇಷ್ಟು ಲೇಟ್ ಆಗ್ತಿತ್ತು. ಆದ್ರೆ ಬರೀ ಹೋಗಿದ್ದು ಇಷ್ಟೇ ಐಟಮ್ಗೆ ಇಷ್ಟೊತ್ತವರೆಗೂ.
ಇವತ್ತು ಸ್ಯಾಟರ್ಡೆ ಅಲ್ವಾ, ಅದಕ್ಕೆ ಫುಲ್ ರಶ್ ಆಗಿದೆ ಮಾರ್ಕೆಟು.
ಯಪ್ಪ, ಮಳೆ ಬೇರೆ ಬರ್ತಿತ್ತು ಲೈಟಾಗಿ ಹೋಗ್ಬೇಕಾದ್ರೆ.
ಹಾಂ, ಮಳೆ ಬೇರೆ ಬಂತಾ, ಮಳೆಯಲ್ಲಿ ಹೋಗಿ ಬರೋಷ್ಟೊತ್ತಿಗೆ ಫುಲ್ ಟಯರ್ಡ್.
ರಚ್ಚಲ್ಲಿ ಹೋಗ್ಬಿಟ್ಟು ಬರೋ ಅಷ್ಟೊತ್ತಿಗೆ ಟಯರ್ಡ್, ಫುಲ್ ಟಯರ್ಡ್.
ಹಾಗೆ ಅಯ್ಯಪ್ಪ, ಮಳೆ ಬಂದಾಗ ಮಾತ್ರ ಮಾರ್ಕೆಟ್ಗೆ ಹೋಗ್ಬಾರ್ದು ಯಾರೂ ಅಷ್ಟೇ.
ಮಳೆ ಬರೋದು ಎಲ್ಲಿ ಬಿದ್ಬಿಡುತ್ತೆ.
ರೋಡೆಲ್ಲ ಅಂತ ಇರುತ್ತೆ.
ನಾವು ಅಲ್ಲ ಮಾರ್ಕೆಟ್ಗೆ ಹೋದಾಗ ಮಳೆಯಲ್ಲಿ ರಶ್ಶಲ್ಲಿ ಪಚ ಪಚ ಅಂತೈತೆ ಗೊತ್ತಾ? ನಿನ್ನೊಂದು ದಿನ ಕರ್ಕೊಂಡೋಗ್ಬೇಕು ನೋಡಿ. ಹಂಗೆ ನಮ್ಮ ಪೂಜೆ ಏನೋ ಈಸ್ಕೊಂಡಿದ್ದಾಳೆ ನೋಡ್ರಿ, ಬಾಲ್ಸ್ ಇಸ್ಕೊಂಬಂದಿದ್ದಾಳೆ ಚಿಕ್ಕ ಮಕ್ಳು ಆಡೋ ಥರ ಅಲ್ಲ ಗೊತ್ತು.
ಮಕ್ಳು ಆಡೋದು.
ನೆಕ್ಸ್ಟು ಇನ್ನೂ ಏನೋ ಈಸ್ಕೊಂಡ್ಲು ನೋಡ, ಅವ್ನು ಕಿತ್ತಾಗ್ದ ಹೋದ್ವು ಎಲ್ಲ.
ಏ ಪೈತ್ಯಮೇ,
ಹ್ಞೂ ರೆಡಿನಾ?
ಏ ದನ ಕಾಯೋನೆ, ಯಾಕೆ ಓಪನ್ ಮಾಡ್ತಾರಲ್ಲ
ಏಯ್
ಇದು ಕಿತ್ತಾಕೋದು ಅನ್ನೋದು. ಹಾಂ ಹಾಂ ಹಾಂ.
ಏಯ್ ಹೋಗೋಣ ಬಾ ಬಾ ಬೇಗ.
ನೋಡಿ. ಇವ್ನು ನನ್ನ ಹತ್ರ ಬೈಸ್ಕೊಂಡಿದ್ರ ಅವ್ನಿಗೆ ತಿಂದಿರೋದು ಅರ್ಗಲ್ಲ ಗೈಸ್. ಯಾವಾಗ್ಲೂ ಬೈಸ್ಕೊಳ್ಳೋದೇ ಕೆಲಸ.
ನಾನು ತಿಂದೇ ಇಲ್ಲ ಇವತ್ತು.
ಪಾನಿಪುರಿ ತಿಂದಿರೋದು ಅರ್ಗಲ್ವಲ್ಲ, ಅದಕ್ಕೆ ಬೈಸ್ಕೊಂಡಿರೋದು.
ಸರಿ ಬಾ ಬೇಗ. ಫ್ರೆಂಡ್ಸ್, ಈಗ ನಮ್ಮ ಫ್ರೆಂಡ್ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅವರು ಇವತ್ತು ಸ್ಯಾರಿ ಹಾಕಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಹೋಗಿ ಪರ್ಚೇಸ್ ಮಾಡಿ.
ಅಲ್ಲೇ ಹೇಳಿ.
ಆದರೆ ಲೋಕಲ್ ಏರಿಯಾವ್ರು ಮಾತ್ರ.
ಫ್ರೆಂಡ್ಸ್, ಈ ಡಿಸೈನು ಕಂಪ್ಲೀಟ್ ಆಯಿತು ಒಂದು ಸ್ಲೀವ್ದು. ತುಂಬ ಚೆನ್ನಾಗಿದೆ ಇದು ಬ್ರೈಡಲ್ ಡಿಸೈನು. ಇದು ಇನ್ನೊಂದು ಸ್ಲೀವ್ ಹಾಕಿದ್ಮೇಲೆ ಪೂರ್ತಿ ಡಿಸೈನ್ನ ತೋರಿಸ್ತೀನಿ, ಅದು ಹೇಗೆ ಬರುತ್ತೆ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಹೋಗೋಣ? ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ.
ಹಾಯ್ ಗೈಸ್, ಇವಾಗ ನಾವು ನಮ್ಮ ಆಂಟಿ ಮನೆಗೆ ಬಂದಿದ್ದೀವಿ ನೋಡಿ. ಸೀರೆ ಎಲ್ಲ ಇಲ್ಲಿ ಹಾಕೊಂಡು ಕುತ್ಕೊಂಡಿದ್ದಾರೆ. Hi aunty.
ರೇಷ್ಮೆ ಸೀರೆ ತಂದಿದ್ದಾರೆ.
ಹಾಯ್.
ರೇಷ್ಮೆ ಸೀರೆ ಯಾರಿಗೆ ಬೇಕು ತಗೊಳ್ಳಿ. Half rate cheap rate,
ವರಮಹಾಲಕ್ಷ್ಮಿಗೆ ಹೊಸ್ದಾಗಿ ಹಾಕಿರೋ ರೇಷ್ಮೆ ಸ್ಯಾರಿ.
half rate cheap rate ಯಾರಿಗೆ ಬೇಕು? ಬನ್ನಿ ಬನ್ನಿ ಬನ್ನಿ, ಸಾವಿರ ರೂಪಾಯಿ ಒಂದು ಸೀರೆ.
ಹ್ಮ್ ಹಾ
ಹಿಂಗ್ ಸೇಲ್ ಮಾಡೋದು ನಿಮ್ಗೇನ್ ಗೊತ್ತಾ?
ಅದೇ ಹಂಗ್ ಸೇಲ್ ಮಾಡೋದು ಅಲ್ಲ. ಇವಾಗ ನೀನೇ ಬಾಚ್ಕೊಂಡು ಹೋಗೋತೀಯ ಎಲ್ಲ ಕೊಟ್ಬಿಟ್ಟು ನನ್ಗೇನೆ ಅಂತ.
ಬನ್ರಿ ಬನ್ರಿ ಬನ್ರಿ, ಯಾರಿಗೆ ಬೇಕು ನೋಡಿ. ಹಾಫ್ ರೇಟ್ ಚೀಪ್ ರೇಟ್ ಅನ್ಬೇಕು, ಅವಾಗ ಎಲ್ರು ಓಡ್ ಓಡ್ ಬರೋದು ಮಾರ್ಕೆಟಲ್ಲಿ.
ಹಾಫ್ ರೇಟ್ ಚೀಪ್ ರೇಟ್ ಅಣ್ಣನ ಅಲ್ಲ, ಸಾವಿರ ರೂಪಾಯಿಗೆ ಅಂದ್ಬಿಟ್ರೆ ಆಮೇಲೆ ಬಂದಾದ್ಮೇಲೆ ನೀನೇ ಎಲ್ಲ ತಗೊಂಡೋಗಿ.
ನೋಡಿಲ್ಲ ನೀನು ಸೀರೆ ಹಾಕೋಣ ಹಿಂಗ್ ಮಾಡೋದು ಅಂತ.
ಏ ಇವೇ ಬೇರೆ ಸುಪ್ಪಿ, ಅವೇ ಬೇರೆ ಸುಪ್ಪಿ, ಇವು ಬೆ ಇವು ಬೇರೆ ರೇಟ್, ಇವು ಬೇರೆ ರೇಟ್.
ನೀವು ಬೇರೆನಾ? ಹ್ಮ್
ಹ್ಮ್
ಆಂಟಿ ಲೈಟ್ ಇಷ್ಟನ ಇರೋದು?
ಹ್ಞೂ ನಮ್ಮನೇಲಿ ಅಷ್ಟೇ, ನಮ್ಮ ಎಲ್ಲರಿಗೂ ನಮ್ಮ ಲೈಟ್ ಮೇಲೇನೆ ಯೋಚನೆ.
ಇದೇನ್ ಸೀರೆ ಇದು?
ಯಾವುದು ಟಿಶ್ಯೂ ರೇಷ್ಮೆ.
ಇದು ಇದು ಸುಶಿ ಸುಶಿ
ಸೊ ಗೈಸ್ ಬನ್ನಿ, ಕಲೆಕ್ಷನ್ ಹೆಂಗಿದೆ ಅಂತ ನೋಡೋಣ. ಇವತ್ತು ಫುಲ್ ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡೋದೆ. ನೋಡಿ ಎಲ್ಲ ಎತ್ತಿಡ್ತಾ ಇದ್ದಾರೆ ಸ್ಯಾರೀಸು.
ಎಲ್ಲ ಮಿಕ್ಸ್ ಆಗಿಬಿಟ್ಟೈತೆ, ಮಿಕ್ಸ್ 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 ಮಾಡಿಬಿಟ್ಟಿದ್ದಾರೆ. ನೋಡೋಣ ಇರು, ಎಲ್ಲ ಬಾಕ್ಸಲ್ಲಿರೋದೆಲ್ಲ ತೆಗಿತೀನಿ. ಆಂಟಿ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಹಿಂಗೆ ತೆಗಿ ಫ್ರೆಂಡ್ಸ್. ಇದು ನೋಡಿ, ರಾಮ ಗ್ರೀನು, ರಾಮ ಗ್ರೀನ್ ಅಲ್ವಾ ಇದು? Rama green purple colour border
Combination ಚೆನ್ನಾಗಿದೆ ಅದು.
combination ಚೆನ್ನಾಗಿದೆ ಇದು, ಚೆನ್ನಾಗೈತೆ. ಸಿಲ್ಕ್ ಸ್ಯಾರಿ ಇದು. ಎಷ್ಟಿದು? ಹಾಗೆ ಅವರು ಪ್ರೈಸು ಫೈವ್ ತೌಸಂಡ್ ಹೇಳ್ತಾ ಇದ್ದಾರೆ. ನಮ್ಮ ಚಾನಲ್ ಹೆಸರು ಹೇಳ್ಕೊಂಡು ಬಂದರೆ ಒಂದು ಫಿಫ್ಟಿ ಪರ್ಸೆಂಟು ಡಿಸ್ಕೌಂಟ್ ಕೊಡ್ತಾರೆ.
ಫಿಫ್ಟಿ ಅಂದ್ರೆ ಎಷ್ಟು ಅಂತ ಗೊತ್ತಾ ನಿನ್ಗೆ?
ಅಕ್ಕ
ಏ ತಾಯಿ, ನನ್ನವ್ವ,
ಫಿಫ್ಟಿ ಪರ್ಸೆಂಟ್ ಆಂಟಿನೇನು ಬಡ್ಸ್ಬೇಕು ಅನ್ಕೊಂಡಿದ್ಯಾ?
ಎರಡೂವರೆ ಸಾವಿರ ನೀನು ಫಿಫ್ಟಿ ಪರ್ಸೆಂಟ್ ಅಂದ್ರೆ
ಅಮ್ಮ
ನೋಡ್ಲ.
ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ.
ಜಾಸ್ತಿ ಡಿಸ್ಕೌಂಟ್ ಇಲ್ಲಮ್ಮ, ಸ್ವಲ್ಪ ಡಿಸ್ಕೌಂಟ್.
ಬೇಬಿ ಪಿಂಕ್. ಹೆಂಗೆ ಹೇಳ್ಬಾರ್ದು ವಿಡಿಯೋ ಮಧ್ಯದಲ್ಲಿ ಇರು. ಜಾಸ್ತಿ ಇಲ್ಲ.
ನೀವೆಲ್ಲ ಮ್ಯೂಟ್ ಮಾಡಲ್ಲ?
ಏನಕ್ಕೆ ಮಾಡ್ತೀವಿ ಇವಾಗ? ನಾನು ಮಾತಾಡ್ತಾ ಇದ್ದೀನಲ್ಲ, ಹಂಗೆ ಮಾ ಮಧ್ಯದಲ್ಲಿ ಮೀಟ್ ಮಾಡೋಕ್ಕಾಗಲ್ಲ ಅಲ್ಲಿ.
ಓ ಹಂಗೆ.
ಹೇಳಿ ಹೇಳಿ ಫಸ್ಟಿಂದ.
ಎಲ್ಲಿಂದ ಹೇಳ್ಬೇಕು?
ಅಮ್ಮಯ್ಯ ಎಲ್ಲಿ
ನೋಡಿ, ಇದು ಬೇರೆ ಕಲೆಕ್ಷನ್, ಅಲ್ಲಿಂದಾನೆ ಹೇಳು.
ಎಲ್ಲಿಂದ ಹೇಳ್ಬೇಕು? ಬಾಯಿಂದ.
ಇವತ್ತು ಲಾಗ್ ಮಾಡೋ ಥರ ಮಾಡ್ಬೇಕು ಚೆನ್ನಾಗಿತ್ತು.
ಮಾಡಮ್ಮ.
ಡಿ
Digital print.
digital.
Aunty ಥರ ಆಗೋಯ್ತಲ್ಲ.